ನಮಸ್ತೆ ಬಂಧುಗಳೇ, ರೈಟ್ ವೇ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮೋಹನ್ ಕುಮಾರ್ ಎಂ, ಜಿಲ್ಲಾಧ್ಯಕ್ಷರು, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ, ಚಿತ್ರದುರ್ಗ. ಸ್ನೇಹಿತರೆ, ಭರಮಸಾಗರದಲ್ಲಿರುವ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಕೋಳಿ ತ್ಯಾಜ್ಯವು ಸೇರಿದಂತೆ ಅಂಗಡಿ ಮುಗ್ಗಟ್ಟುಗಳ ಕಸವನ್ನು ಅಂಗಡಿ ಮಾಲೀಕರು ಮತ್ತು ಕೆಲಸಗಾರರು ಸೂರ್ಯ ಮುಳುಗುತ್ತಿದ್ದಂತೆಯೇ ಕಸವನ್ನು ರಸ್ತೆಯ ಬದಿಯಲ್ಲಿ ಸಿಕ್ಕ ಸಿಕ್ಕಲ್ಲೇ ಎಸೆದು ತಿಪ್ಪೆಗಳಂತೆ ಮಾಡಿ ದುರ್ವಾಸನೆ ಹಿಡಿಸಿರುತ್ತಾರೆ. ವಿಪರ್ಯಾಸವೆಂದರೆ ಅಕ್ಕ ಮಹಾದೇವಿ ಶಾಲಾ ಮುಖ್ಯ ದ್ವಾರದ ಎದುರಿಗೆ ರಸ್ತೆಯ ಎಡಬದಿಯಲ್ಲಿ ತಿಪ್ಪೆಯಂತೆ ರಾಶಿ ರಾಶಿ ಕಸವನ್ನು ಎಸೆದಿರುತ್ತಾರೆ. ಕಸದಿಂದ ಉತ್ಪತ್ತಿಯಾಗುವ ವಾಸನೆಗೆ ಬಹುಸಂಖ್ಯಾತ ಬೀದಿ ಬದಿಯ ನಾಯಿಗಳು ಜಮಾಯಿಸಿ ರಸ್ತೆಯಲ್ಲಿ ಬೀಡು ಬಿಟ್ಟು ಓಡಾಡುವಂತಹ ದ್ವಿಚಕ್ರ ವಾಹನಗಳಿಗೆ ಅಡ್ಡ ಬಂದು ದ್ವಿಚಕ್ರ ವಾಹನದ ಸವಾರರು ಎದ್ದು ಬಿದ್ದು ಇಡೀ ಶಾಪವನ್ನು ಹಾಕುತ್ತಾ ಓಡಾಡುವಂತಹ ಪರಿಸ್ಥಿತಿ ಉದ್ಭವಗೊಂಡ ಬೆನ್ನಲ್ಲೇ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಲ್ಲಿಸಿದ ಇಮೇಲ್ ದೂರಿಗೆ ತಕ್ಷಣಕ್ಕೆ ಸ್ಪಂದಿಸಿದಂತಹ ಭರಮಸಾಗರ ಗ್ರಾಮ ಪಂಚಾಯಿತಿ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳಾದಂತಹ ಹೇಮಾವತಿ ಮೇಡಮ್ ರವರು ಭರಮಸಾಗರ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಬಿದ್ದಿರುವ ಕೋಳಿ ತ್ಯಾಜ್ಯ ಮತ್ತು ಕಸವನ್ನು ವಿಲೆ ಮಾಡಿಸಿ ಮತ್ತು ಕಸಕ್ಕೆ ಕಾರಣರಾದಂತಹ ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ ಮತ್ತು ಕೆಲಸಗಾರರಿಗೆ ಪರಿಸರ ಹಾಳು ಮಾಡದಂತೆ ತಿಳುವಳಿಕೆ ನೀಡಿ ಮತ್ತೆ ಮುಂದಿನ ದಿನಗಳಲ್ಲಿ ಹೀಗೆ ಕಸವನ್ನು ಎಸೆದಿದ್ದೇ ಆದಲ್ಲಿ ಕಾನೂನು ರೀತಿಯ ಕ್ರಮ ಜರುಗಿ ಜರುಗಿಸುವುದಾಗಿ ತಿಳಿಸಿರುತ್ತಾರೆ.